ಹಾಯ್ ಹಲೋ ಫ್ರೆಂಡ್ಸ್, ಆರ್ವಿ ವ್ಲಾಗ್ಸ್ಗೆ ಸ್ವಾಗತ ಸುಸ್ವಾಗತ. ಒಬ್ಬ ಸೈನಿಕ ಗಡಿಯಲ್ಲಿ ಪ್ರಾಣ ಬಿಡುವಾಗ ಅವನ ಕಣ್ಣು ಮುಂದೆ ಬರುವುದೇನೋ? ಒಬ್ಬ ಕ್ರೀಡಾಪಟು ಕ್ರೀಡೆಯಲ್ಲಿ ಗೆದ್ದಾಗ ಅವನ ಮೇಲೆ ಒದಿಸುವ ಅಥವಾ ಅವನು ಮೊದಲು ಹುಡುಕುವುದೇನು? ನಾವು ಜಗತ್ತಿನ ಯಾವುದೋ ಒಂದು ಮೂಲೆಯಲ್ಲಿದ್ದಾಗ ನಾವು ಮೂರು ಬಣ್ಣಗಳನ್ನು ನೋಡಿದಾಗ ನಮ್ಮ ಎದೆ ಉಬ್ಬತ್ತೆ. ಯಾಕೆ ಅಂತ ಹೇಳಿದ್ರೆ ಅದೊಂದು ನಮ್ಮ ದೇಶದ ಅಸ್ಮಿತೆ, ನಮ್ಮ ದೇಶದ ಕೀರ್ತಿ. ನಾನಿವತ್ತು ಮಾತಾಡಕ್ಕೆ ಹೋಗ್ತಾ ಇರ್ತಕ್ಕಂಥದ್ದೇ ನಮ್ಮ ದೇಶದ ತಿರಂಗ ಅಥವಾ ಧ್ವಜ, ಮೂರು ಬಣ್ಣಗಳಿಂದ ಕೂಡಿರ್ತಕ್ಕಂಥ ಧ್ವಜ. ಹಾಗಾದರೆ ಈ ಧ್ವಜದ ಹಿಂದಿನ ಇತಿಹಾಸ ಏನು ಅಥವಾ ಈ ಬಣ್ಣಗಳು ಏನನ್ನ ಹೇಳ್ತವೆ ಎಂಬುದನ್ನು ಈ ವಿಡಿಯೋದಲ್ಲಿ ನೀವು ತಿಳಿಯಬೇಕಾದ ರೋಚಕವಾಗಿರುವ ಕೆಲವಷ್ಟು ಸಂಗತಿಗಳನ್ನು ನಾನು ನಿಮಗೆ ನೀಡ್ತೇನೆ. ಸ್ಕಿಪ್ ಮಾಡದೆ ವಿಡಿಯೋವನ್ನು ಕೊನೆಯವರೆಗೂ ನೋಡಿ. ಬ್ರಿಟಿಷರ ಆಳ್ವಿಕೆಯಲ್ಲಿ ಹರಿದು ಹಂಚಿ ಹೋಗಿದ್ದ ಭಾರತಕ್ಕೆ ತನ್ನದೇ ಆದ ಏಕತೆಯ ಗುರುತು ಎಂಬುದಿರಲಿಲ್ಲ. ಪ್ರತಿಯೊಂದು ಸ್ವತಂತ್ರ ರಾಷ್ಟ್ರಕ್ಕೂ ಒಂದು ಧ್ವಜ ಬೇಕು ಎಂಬ ಸಂಗತಿ ನಮಗೆ ತಿಳಿದೇ ಇರತಕ್ಕಂಥದ್ದು. ಅದೇ ರೀತಿ ನಮ್ಮ ಸ್ವಾತಂತ್ರ್ಯ ಹೋರಾಟಕ್ಕೂ ಒಂದು ಏಕತೆಯ ಸಂಕೇತದ ಅಗತ್ಯವಿತ್ತು. ಆ ಅಗತ್ಯತೆಗೆ ಒಂದು ಧ್ವಜ ನಾವು ನಿರ್ಮಾಣವನ್ನು ಮಾಡಿಕೊಂಡ್ವಿ. ಈಗ ನಾವು ಧ್ವಜದ ಹಿನ್ನೆಲೆ ಅಥವಾ ಇತಿಹಾಸವನ್ನು ತಿಳಿತಾ ಹೋಗೋಣ ಬನ್ನಿ. ಭಾರತಕ್ಕೆ ಮುಕುಟಪ್ರಾಯವಾಗಿರುವ ನಮ್ಮ ತಿರಂಗ, ನಮ್ಮ ಧ್ವಜ. ಇವಾಗ ಧ್ವಜದ ಹಿನ್ನೆಲೆ ಅಥವಾ ಆ ಧ್ವಜದ ಇತಿಹಾಸವನ್ನು ತಿಳಿತಾ ಹೋಗೋಣ. ಭಾರತಕ್ಕೆ ಮುಕುಟಪ್ರಾಯವಾಗಿರುವ ನಮ್ಮ ತಿರಂಗ, ನಮ್ಮ ಧ್ವಜ ಭಾರತೀಯರ ಅಸ್ಮಿತೆಯ ಸಂಕೇತವಾಗಿದೆ. ಈ ಬಾವುಟವು ಹಂತ ಹಂತವಾಗಿ ವಿಕಾಸ ಮತ್ತು ಬದಲಾವಣೆಗಳನ್ನು ಪಡೆಯುತ್ತಾ ಮಾರ್ಪಾಟಾಗಿ ಬಂದಿದೆ. ಇದರೊಂದಿಗೆ ಧ್ವಜವು ಬೆಳೆದು ಬಂದ ದಾರಿಯನ್ನು ಈಗ ನಾವು ನೋಡ್ತಾ ಹೋಗೋಣ. ಭಾರತದಲ್ಲಿ ಮೊದಲ ಬಾರಿಗೆ ರಾಷ್ಟ್ರಧ್ವಜವನ್ನು ಕೋಲ್ಕತ್ತಾದಲ್ಲಿ ಹತ್ತೊಂಬತ್ತು ನೂರ ಆರು ಆಗಸ್ಟ್ ಏಳರಂದು ಆರಿಸಲಾಗಿತ್ತು. ಆಗ ಧ್ವಜದಲ್ಲಿದ್ದ ಬಣ್ಣಗಳು ಕೆಂಪು, ಹಳದಿ, ಹಸಿರು. ಮಧ್ಯದಲ್ಲಿ ವಂದೇ ಮಾತರಂ ಎಂದು ಬರೆಯಲಾಗಿತ್ತು. ಇದನ್ನು ರಚಿಸಿರ್ತಕ್ಕಂಥವರು ಸಚೀಂದ್ರ ಪ್ರಸಾದ್ ಬೋಸ್ ಮತ್ತು ಹೇಮಚಂದ್ರ ಕನುಂಗೋ ವಿನ್ಯಾಸವನ್ನು ಮಾಡಿದ್ರು ಅಂತ ಹೇಳಿ ಒಂದು ನಂಬಿಕೆಯನ್ನು ನಾವಿಟ್ಕೊಂಡಿದ್ವಿ. ಇದರಲ್ಲಿ ಕೆಂಪು ಪಟ್ಟಿಯಲ್ಲಿ ಎಂಟು ಕಮಲಗಳಿದ್ವು, ಹಸಿರು ಪಟ್ಟಿಯಲ್ಲಿ ಅರ್ಧಚಂದ್ರ ಮತ್ತು ಸೂರ್ಯರಿದ್ರು, ಹಳದಿ ಪಟ್ಟಿಯಲ್ಲಿ ವಂದೇ ಮಾತರಂ ಎಂದು ಬರೆದಿರ್ತಕ್ಕಂಥ ಅಕ್ಷರಗಳಿದ್ವು. ಇದು ನಾವು ಮೊದಲ ಬಾರಿಗೆ ರಾಷ್ಟ್ರಧ್ವಜವನ್ನು ನೋಡ್ತಕ್ಕಂತಹ ಸಂದರ್ಭ. ಎರಡನೇ ಧ್ವಜ ಹೇಗೆ ನಮ್ಮಲ್ಲಿ ನಿರ್ಮಾಣ ಆಯಿತು ಅಂತ ಹೇಳಿದ್ರೆ, ಇದು ಪ್ಯಾರಿಸ್ನಲ್ಲಿ ಮೇಡಂ ಕಾಮಾ ಮತ್ತು ಕ್ರಾಂತಿಕಾರಿಗಳು ಆರಿಸಿರ್ತಕ್ಕಂಥದ್ದು. ಇದು ಕೂಡ ಮೊದಲು ಹೇಗಿತ್ತೋ ಅದೇ ರೀತಿಯಾಗಿರ್ತಕ್ಕಂತಹ ರೀತಿಯಲ್ಲೇ ಇತ್ತು. ಇದರಲ್ಲಿ ಏಳು ನಕ್ಷತ್ರಗಳಿದ್ವು. ಆ ಏಳು ನಕ್ಷತ್ರಗಳನ್ನು ನಾವು ಸಪ್ತ ಋಷಿಗಳು ಅಂತ ಹೇಳಿ ಅವತ್ತಿನ ಸಂದರ್ಭದಲ್ಲಿ ಸೂಚಿಸ್ತಾ ಇದ್ರು. ಇದಾದ ನಂತರ ನಾವು ಆರಿಸಿರ್ತಕ್ಕಂತಹ ಮೂರನೇ ಧ್ವಜ ಹೇಗಿತ್ತು ಅಂತ ಹೇಳಿದ್ರೆ, ಹೋಮ್ ರೂಲ್ ಚಳುವಳಿ ಸಂದರ್ಭದಲ್ಲಿ ಆನಿ ಬೆಸೆಂಟ್ ಮತ್ತು ಬಾಲಗಂಗಾಧರ ತಿಲಕ್ ಅವರು ಆರಿಸಿರ್ತಕ್ಕಂಥದ್ದು. ಇಲ್ಲಿ ಐದು ಕೆಂಪು ಪಟ್ಟಿಗಳು, ನಾಲ್ಕು ಹಸಿರು ಪಟ್ಟಿಗಳಿದ್ದವು. ಇದರಲ್ಲಿ ಏಳು ನಕ್ಷತ್ರಗಳಿಂದ ಕೂಡಿತ್ತು. ಇದು ಅದ್ರ ಜೊತೆಗೆ ಅರ್ಧ ಚಂದ್ರಾಕಾರವನ್ನು ಕೂಡ ಈ ಒಂದು ಬಾವುಟದೊಳಗಡೆ ಹೊಂದಿತ್ತು. ಇದು ಒಂದು ಮೂಲೆಯಲ್ಲೂ ಕೂಡ ಇತ್ತು, ಮತ್ತೊಂದು ಮೂಲೆಯಲ್ಲಿ ಬ್ರಿಟನ್ನ ಧ್ವಜವಿತ್ತು. ಇದಾದ ನಂತರ ಈ ಮೂರೂ ವೆರೈಟೀಸ್ ಅಥವಾ ವಿನ್ಯಾಸವನ್ನು ಹೊಂದಿರತಕ್ಕಂತಹ ಧ್ವಜಗಳನ್ನು ನೋಡಿದ ಮೇಲೆ ಇದರಲ್ಲಿ ಏನೋ ಒಂದು ರೀತಿಯಾಗಿರ್ತಕ್ಕಂತಹ ಭಿನ್ನತೆ ಇದೆಯೇನೋ ಅನ್ನೋ ರೀತಿಯಲ್ಲಿ ಕಾಣ್ತಾ ಹೋಗ್ತಾ ಇದ್ವಿ. ಅದಾದ ಮೇಲೆ ಭಾರತೀಯರನ್ನು ಸ್ವಾತಂತ್ರ್ಯ ಹೋರಾಟದಲ್ಲಿ ಭಾಗಿಯಾಗಿಸಬೇಕಾದರೆ ಅವರಲ್ಲಿ ರಾಷ್ಟ್ರೀಯತೆಯನ್ನು ಮೂಡಿಸಬೇಕು ಅಂತ ಹೇಳಿ ತಿಳಿದಿರ್ತಕ್ಕಂತಹ ಗಾಂಧಿ ಆಗ ಭಾರತಕ್ಕೆ ತಕ್ಕನಾದ ಧ್ವಜವೊಂದು ಬೇಕು ಎಂದು ತಿಳ್ಕೊಂಡು ಹತ್ತೊಂಬತ್ತು ನೂರ ಇಪ್ಪತ್ತ ಒಂದರಲ್ಲಿ ಪಿಂಗಲಿ ವೆಂಕಯ್ಯರವರಿಗೆ ರಾಷ್ಟ್ರಧ್ವಜದ ವಿನ್ಯಾಸವನ್ನು ಮಾಡಲು ಹೇಳ್ತಾರೆ. ಅವರಿಗೆ ಹೇಳುವಾಗ ಅದರಲ್ಲಿ ಚರಕವೂ ಕೂಡ ಒಂದು ಸಂಕೇತವಾಗಿ ಬರಬೇಕು ಅಂತ ಹೇಳಿ ಹೇಳ್ತಾರೆ. ಅದನ್ನು ಕೇಳಿದ್ದ ಪಿಂಗಲಿ ವೆಂಕಯ್ಯ ಅವರು ಹತ್ತೊಂಬತ್ತು ನೂರ ಇಪ್ಪತ್ತೊಂದರ ವಿಜಯವಾಡ ಕಾಂಗ್ರೆಸ್ ಸಮಿತಿ ಅಧಿವೇಶನದಲ್ಲಿ ಎರಡು ಬಣ್ಣಗಳಿಂದ ರಚನೆಯಾಗಿದ್ದ ಧ್ವಜವನ್ನು ಪ್ರಸ್ತುತಪಡಿಸ್ತಾರೆ. ಇದರಲ್ಲಿದ್ದ ಎರಡೂ ಬಣ್ಣಗಳು ಕೆಂಪು ಮತ್ತು ಹಸಿರು. ಈ ಎರಡೂ ಬಣ್ಣಗಳಿದ್ದ ಇದ್ದದ್ರಿಂದ ಕೆಂಪು ಒಂದು ಹಿಂದೂಗಳನ್ನು ರೆಪ್ರೆಸೆಂಟ್ ಮಾಡ್ತಾ ಹೋಗ್ತಿತ್ತು, ಹಸಿರು ಮುಸ್ಲಿಮರನ್ನು ಪ್ರತಿನಿಧಿಸ್ತಾ ಹೋಗ್ತಾ ಇತ್ತು. ಆದರೆ ಭಾರತದಲ್ಲಿ ಇನ್ನುಳಿದ ಸಮುದಾಯಗಳನ್ನು ಸೂಚಿಸ್ತಕ್ಕಂತಹ ಬಣ್ಣಗಳಿಲ್ಲದಿದ್ದಾಗ ಗಾಂಧಿಯವರೇ ಬಿಳಿ ಬಣ್ಣವನ್ನು ಸೂಚಿಸಿ ಅಂತ ಹೇಳಿ ಅವರಿಗೆ ಸೂಚನೆಯನ್ನು ಕೊಡ್ತಾರೆ. ಅದ್ರ ಜೊತೆಗೆ ಗಾಂಧಿಗೆ ಈ ಒಂದು ವಿನ್ಯಾಸದ ಧ್ವಜ ಅಷ್ಟಾಗಿ ಇಷ್ಟ ಆಗಲಿಲ್ಲ ಅಂತ ಅನ್ಸತ್ತೆ. ಯಾಕೆ ಅಂತ ಹೇಳಿದ್ರೆ ಈ ಎರಡೂ ಬಣ್ಣಗಳು ಸಮುದಾಯಗಳನ್ನು ಅಥವಾ ಧರ್ಮಾಧಾರಿತವಾಗಿ ಸಮುದಾಯಗಳನ್ನು ಸೂಚಿಸ್ತಾ ಹೋಗ್ತಾ ಇತ್ತು ಅಂತ ಹೇಳಿ ಆಮೇಲೆ ಅವರು ಬಿಳಿ ಬಣ್ಣಕ್ಕೆ ಒತ್ತನ್ನು ಕೊಡ್ತಾರೆ. ಇದಾದ ನಂತರ ಕೆಲವು ಮಾರ್ಪಾಡುಗಳೊಂದಿಗೆ ಹತ್ತೊಂಬತ್ತು ನೂರ ಮೂವತ್ತ ಒಂದರಲ್ಲಿ ಅಂತಿಮ ರೂಪ ಇವತ್ತಿನ ಅಥವಾ ಅವತ್ತಿನ ಒಂದು ಧ್ವಜ ವಿನ್ಯಾಸವನ್ನು ಪಡ್ಕೊಳ್ತು. ಇಲ್ಲಿ ಕೆಲವು ಬದಲಾವಣೆಗಳನ್ನು ಕೂಡ ಆಯಿತು. ಕೆಂಪು ಬಣ್ಣದ ಬದಲಾಗಿ ಕೇಸರಿ ಬಣ್ಣವನ್ನು ಪಡ್ಕೊಳ್ತು, ಬಿಳಿ ಬಣ್ಣ ಮಧ್ಯಕ್ಕೆ ಬಂತು, ಹಸಿರು ಕೊನೆಯ ಪಟ್ಟಿಯಾಯಿತು. ಇದರಲ್ಲಿ ಮೂರು ಬಣ್ಣಗಳಿಂದ ಕೂಡಿರ್ತಕ್ಕಂತಹ ಒಂದು ವಿನ್ಯಾಸವನ್ನು ಪಡ್ಕೊಂಡು ಅದರ ಬಿಳಿ ಬಣ್ಣದ ಮಧ್ಯದಲ್ಲಿ ಚರಕ ಬಂತು. ಇದಾದ ನಂತರ ಹತ್ತೊಂಬತ್ತು ನೂರ ನಲವತ್ತೇಳಕ್ಕೂ ಮುನ್ನ, ಅಂದರೆ ಸ್ವಾತಂತ್ರ್ಯ ಬರುವುದಕ್ಕೂ ಮೊದಲೇ ಚರಕದ ಬದಲಿಗೆ ಅಶೋಕ ಚಕ್ರವನ್ನು ಇದರ ಮಧ್ಯದಲ್ಲಿ ಸೇರಿಸಲಾಯಿತು. ಹಾಗೆ ಇನ್ನೊಂದು ಏನು ನೋಡ್ತೀವಿ ಅಂತ ಹೇಳಿದ್ರೆ, ಈ ಅಶೋಕ ಚಕ್ರದಲ್ಲಿರ್ತಕ್ಕಂಥ ಇಪ್ಪತ್ನಾಲ್ಕು ಕಡ್ಡಿಗಳು ಏನನ್ನ ಸೂಚಿಸ್ತವೆ ಅಂತ ಹೇಳಿದ್ರೆ ಧರ್ಮ, ನ್ಯಾಯ, ಪ್ರಗತಿಯನ್ನು ಸೂಚಿಸ್ತವೆ ಎಂದು ಹೇಳಿ ಜುಲೈ ಇಪ್ಪತ್ತೆರಡು ಹತ್ತೊಂಬತ್ತು ನೂರ ನಲವತ್ತೇಳರ ಕಾನ್ಸ್ಟಿಟ್ಯೂಯೆಂಟ್ ಅಸೆಂಬ್ಲಿನಲ್ಲಿ ಧ್ವಜದ ಅವತರಣಿಕೆಯನ್ನು ಒಪ್ಪಲಾಯಿತು. ಇದನ್ನು ಜನವರಿ ಇಪ್ಪತ್ತಾರು ಹತ್ತೊಂಬತ್ತು ನೂರ ಐವತ್ತರವರೆಗೆ ಡೊಮಿನಿಯನ್ ಬಾವುಟವಾಗಿಯೂ ನಂತರ ಸ್ವತಂತ್ರ ಭಾರತದ ಗಣರಾಜ್ಯದ ಮೊದಲ ಬಾವುಟವೂ ಕೂಡ ಇದೇ ಆಯಿತು. ಇದು ದೇಶದ ವಿಭಿನ್ನ ಜಾತಿ, ಮತ, ಪಂಗಡಗಳು ಮತ್ತು ಸಂಸ್ಕೃತಿಗಳ ಜನರನ್ನು ಒಂದೇ ಸೂರಿನಡಿ ನಿಲ್ಲಿಸಿ ದೇಶದ ಏಕತೆಯನ್ನು ಸಾರುವ ದಿವ್ಯ ಸಾಧನವಾಗಿಯೂ ಕೂಡ ನಮ್ಮ ರಾಷ್ಟ್ರಧ್ವಜ ಮೇಲ್ಮಟ್ಟಕ್ಕೆ ಬೆಳೀತಾ ಬಂತು. ಹಾಗಾದರೆ ನಮ್ಮ ರಾಷ್ಟ್ರಧ್ವಜದ ಬಣ್ಣಗಳು ಏನನ್ನ ತಿಳಿಸ್ತವೆ ಅಥವಾ ಅದರ ವಿಶೇಷತೆ ಏನು ಅನ್ನೋದನ್ನ ಇವಾಗ ನಾವು ನೋಡ್ತಾ ಹೋಗೋಣ. ಮೂರು ಬಣ್ಣಗಳು ಕೇಸರಿ, ಬಿಳಿ, ಹಸಿರು. ಕೇಸರಿ ಬಣ್ಣ ಧೈರ್ಯ, ಪರಿತ್ಯಾಗ, ದೇಶದ ಒಳಿತಿಗಾಗಿ ನಡೆವ ಬಲಿದಾನಗಳನ್ನು ಸಂಕೇತಿಸ್ತಾ ಹೋಗ್ತದೆ. ಬಿಳಿ ಬಣ್ಣ ಸತ್ಯ ಶಾಂತಿಗಳೊಂದಿಗೆ ನಮ್ಮನ್ನು ಜ್ಞಾನದ ಕಡೆ ಕೊಂಡೊಯ್ಯುವ ಸತ್ಯದ ಮಾರ್ಗವಾಗಿ ಬಿಳಿ ಬಣ್ಣ ಸಂಕೇತಿಸ್ತಾ ಹೋಗ್ತದೆ. ಹಸಿರು ಬಣ್ಣ ಮನುಷ್ಯ ಮತ್ತು ಜೀವರಾಶಿ ಮತ್ತು ಭೂಮಿಯ ಅನ್ಯೋನ್ಯ ಸಂಬಂಧವನ್ನು ತಿಳಿಸುವ ಸಂಕೇತವನ್ನು ಸೂಚ ಸಂಕೇತವನ್ನು ಸೂಚಿಸುವುದರೊಂದಿಗೆ ಬೆಳವಣಿಗೆ ಮತ್ತು ಸಮೃದ್ಧಿಯನ್ನು ಅದು ತೋರಿಸ್ತಾ ಹೋಗುತ್ತೆ. ಅದಾದ ಮೇಲೆ ಬಿಳಿ ಬಣ್ಣದ ಮೇಲಿರ್ತಕ್ಕಂತಹ ಚಕ್ರ, ಅಶೋಕ ಚಕ್ರ. ಅಶೋಕ ಚಕ್ರದ ಒಳಗಡೆ ಇಪ್ಪತ್ನಾಲ್ಕು ಗೆರೆಗಳಿದ್ದಾವೆ. ಆ ಇಪ್ಪತ್ನಾಲ್ಕು ಕಡ್ಡಿಗಳು ಅಥವಾ ಗೆರೆಗಳು ಅದು ಏನನ್ನ ಸೂಚಿಸ್ತದೆ ಅಂತ ಹೇಳಿದ್ರೆ ಇಪ್ಪತ್ನಾಲ್ಕು ಗಂಟೆಗಳು. ಜೊತೆಗೆ ಜೀವನದ ಅತಿ ಮುಖ್ಯವಾಗಿರ್ತಕ್ಕಂತಹ ಅಂಶಗಳಾಗಿರ್ತಕ್ಕಂತಹ ಧೈರ್ಯ, ತಾಳ್ಮೆ, ನೀತಿ, ಪ್ರೀತಿ ಮುಂತಾದ ಇಪ್ಪತ್ನಾಲ್ಕು ಸದ್ಗುಣಗಳನ್ನು ಆ ಇಪ್ಪತ್ನಾಲ್ಕು ಕಡ್ಡಿಗಳು ಸೂಚಿಸ್ತಾ ಹೋಗ್ತವೆ. ನಮ್ಮ ಹೆಮ್ಮೆಯ ರಾಷ್ಟ್ರಧ್ವಜವನ್ನು ನೇಯುವ ಹಕ್ಕು ಧಾರವಾಡ ಜಿಲ್ಲೆಯ ಗರಗಕ್ಕೆ ಸಿಕ್ಕಿದೆ. ಇದರೊಂದಿಗೆ ರಾಷ್ಟ್ರಧ್ವಜದ ಮೌಲ್ಯವನ್ನು ಕಾಪಾಡಬೇಕು ಅಂತ ಹೇಳಿ ಭಾರತ ಸರ್ಕಾರ ಫ್ಲಾಗ್ ಆ್ಯಕ್ಟನ್ನು ಎರಡು ಸಾವಿರದ ಎರಡರಲ್ಲಿ ತಂದಿದೆ. ಆದರೆ ಇಡೀ ಭಾರತದಲ್ಲಿ ಖಾದಿಯಲ್ಲಿ ನೇಯ್ತಕ್ಕಂತಹ ಆ ನೇಯ್ಗೆಯನ್ನು ಮಾಡತಕ್ಕಂತಹ ಕೆಲಸವನ್ನು ನಮ್ಮ ಧಾರವಾಡ ಜಿಲ್ಲೆಯ ಗರಗಕ್ಕೆ ಮಾತ್ರ ಸಿಕ್ಕಿದೆ ಅನ್ನುವುದು ಕೂಡ ನಮ್ಮ ಹೆಮ್ಮೆ ಅಂತ ಹೇಳಿ ತಿಳ್ಕೊಳ್ತಾ ಹೋಗ್ಬೋದು. ಇದರೊಂದಿಗೆ ಭಾರತೀಯರ ಕನಸು, ಪಿಂಗಾಲಿ ವೆಂಕಯ್ಯನವರ ಕನಸು, ಗಾಂಧಿಯವರ ಕನಸು ಅಥವಾ ಇಡೀ ಸ್ವಾತಂತ್ರ್ಯ ಹೋರಾಟಗಾರರ ಕನಸು ಈ ರಾಷ್ಟ್ರಧ್ವಜದೊಂದಿಗೆ ನನಸಾಗಿದೆ ಅಂತ ಹೇಳಿ ನಾವು ತಿಳ್ಕೊಳ್ಬೋದು. ಭಾರತದ ತಿರಂಗದ ಮಾಹಿತಿ ನಿಮಗೆ ಉಪಯುಕ್ತವಾಗಿದೆ ಅಂತ ಹೇಳಿ ಅನಿಸಿದ್ರೆ ಅಥವಾ ಇದರಿಂದ ಉಪಯುಕ್ತವಾಗಿದೆ ಎಂದು ನಾನು ತಿಳ್ಕೊಳ್ತಾ ಈ ವಿಡಿಯೋ ನಿಮ್ಗಿಷ್ಟ ಆಗಿತ್ತು ಅಂತ ಹೇಳಿದ್ರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.